Hi hello welcome to back my YouTube channel friends. Friends ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ದಯವಿಟ್ಟು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ದಯಮಾಡಿ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಾನು ಇವತ್ತಿನ vlog ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ಬನ್ನಿ. ಬೆಳಗ್ಗೆಯಿಂದ ಹನ್ನೊಂದು ಗಂಟೆವರೆಗೂ ಏನು ಮಾಡಿದೆ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಅದೇ ಬೆಳಗ್ಗೆ ಸೂರ್ಯ ಉದಯಿಸೋದು, ಬೆಳಗ್ಗೆ ಪಾತ್ರೆ ಉಜ್ಜೋದು, ಮನೆ ಕ್ಲೀನ್ ಮಾಡೋದು, ಅದೆಲ್ಲ ಏನು ವೀಡಿಯೋ ಮಾಡಿಲ್ಲ. ನಾನು ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ಮೇಲೆ ಪೂಜೆ ಮಾಡಿದೆ. ಪೂಜೆ ಆದಮೇಲೆ ನೆಕ್ಸ್ಟ್ ಟಿಫನ್ ಏನು ಮಾಡಿದೆ ಮತ್ತು ಒಂದು ಹೆಲ್ದಿಯಾಗಿರೋ ರೆಸಿಪಿನ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ ಬನ್ನಿ ಇವತ್ತಿನ ವ್ಲಾಗಲ್ಲಿ. ಜೊತೆಗೆ ಹೊಸ ಯೂಟ್ಯೂಬರ್ಸ್ಗೆ ಕಿವಿ ಮಾತು ಹೇಳ್ತಾ ಇದ್ದೀನಿ. ನಿಮಗೆ ವ್ಯೂಸ್ ಕಂಪ್ಲೀಟ್ ಮಾಡಿಕೊಡ್ತೀನಿ, ಡಾಲರ್ ಕಂಪ್ಲೀಟ್ ಮಾಡಿಕೊಡ್ತೀನಿ ಮತ್ತು ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡಿಕೊಡ್ತೀನಿ ಅಂತ ಹೇಳಿ ತುಂಬ ಜನ ನಮ್ಮನ್ನು ಕಾಡಿಸ್ತಾ ಇದ್ದಾರೆ. ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಇದುವರೆಗೂ ಲೈಕ್ ಮಾಡಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ. ಲೈಕ್ ಮಾಡದೆ ಮರಿಬೇಡಿ, ಓಕೆನಾ? ಬಾರಮ್ಮ ಬಡವರ ಮನೆಗೆ ನೀ ಬಾರಮ್ಮ, ಬಾರಮ್ಮ ಬಡವರ ಮನೆಗೆ ನೀ ಬಾರಮ್ಮ, ಲಕ್ಷ್ಮೀ ಮಹಾಲಕ್ಷ್ಮೀ ಲಕ್ಷ್ಮೀ ಮಹಾಲಕ್ಷ್ಮಿ. ಫ್ರೆಂಡ್ಸ್, ನಾನು ಪ್ರತಿ ಶುಕ್ರವಾರ ಮಂಗಳವಾರ ಎಷ್ಟೇ ಟೈಮ್ ಆಗಲಿ ಪೂಜೆ ಮಾಡಿಬಿಟ್ಟೆ ಟಿಫನ್ ಮಾಡೋದು. ಪೂಜೆ ಮಾಡ್ದೇ ಮುಂದಿನ ಯಾವುದೇ ಕಾರ್ಯಗಳನ್ನು ನಾನು ಮಾಡಲ್ಲ. ಹೀಗೆ ಪೂಜೆ ಮಾಡ್ತೀನಿ ಮಂಗಳವಾರ ಶುಕ್ರವಾರ ತಪ್ಪದೇನೆ. ಇದೇ ಥರ ಪೂಜೆ ಮಾಡಿಕೊಂಡು ದೇವರಲ್ಲಿ ಪ್ರಾರ್ಥಿಸುತ್ತೇನೆ, ನಮಗೆ ಒಳ್ಳೇದು ಮಾಡಪ್ಪ, ಮಕ್ಕಳಿಗೆ ನನ್ನ ಹಸ್ಬೆಂಡ್ಗೆ ಒಳ್ಳೇದು ಮಾಡು, ನಾವು ಮಾಡೋವಂಥ ಕೆಲಸಗಳಲ್ಲಿ ಸಕ್ಸಸ್ ಕೊಡು ಅಂತ ನಾನು ಯಾವತ್ತಿಗೂ ಬೇಡ್ಕೊತಾನೆ ಇರ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಜವಳಿಕಾಯಿ ಪಲ್ಯದ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ ಬನ್ನಿ. ನಿಮಗೆ ಜವಳಿಕಾಯಿ ಯಾರೆಲ್ಲ ತಿಂತೀರಾ ಅವರಿಗೆಲ್ಲ ಗೊತ್ತಿರುತ್ತೆ ಯಾವ ಥರ ಇರುತ್ತೆ ಟೇಸ್ಟ್ ಅಂತ. ನಾನು ಈ ಕಡೆ ಏನು ಹೇಳ್ತಾರೋ ಗೊತ್ತಿಲ್ಲ, ಬ್ಯಾಂಗ್ಳೂರ್ ಕಡೆ ನಮ್ಮೂರ ಕಡೆ ನಾವು ಜವಳಿಕಾಯಿ ಅಂತ ಹೇಳ್ತೀವಿ. ತುಂಬಾ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ ಇದು ರೊಟ್ಟಿ ಜೊತೆ ಪಲ್ಯ ಮಾಡಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಯಾವ ಥರ ಮಾಡ್ತೀನಿ ಅಂತ ಹೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ ಬನ್ನಿ. ಜವಳಿಕಾಯಿನ ಆ ಕಡೆ ಈ ಕಡೆ ತುದಿ ಮುರಿದು ಬಿಟ್ಟು ನಾನು ನೋಡಿ ಒಂಚೂರು ಅದರ ನಾರು ತೆಗಿತಿಲ್ಲ. ನಾ ತುಂಬ ಎಳೆ ಜವಳಿಕಾಯಿ ಇತ್ತು, ನಾನು ಸಂತೆಯಿಂದ ತೊಗೊಂಬಂದಿದ್ದು ನಮ್ಮೂರ ಸೈಡಿಂದ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಎಳೆ ಇದೆ, ಒಂಚೂರು ನಾರಿಲ್ಲ. ಇದು ತಿಂದ್ರೇ ಒಳ್ಳೇದಂತ ಹೇಳ್ತಾರೆ. ಶುಗರ್ ಬಿ ಪಿ ಇರೋರು ಇದನ್ನು ಹೆಚ್ಚಾಗಿ ತಿನ್ನಬೇಕಂತ ಹೇಳ್ತಾರೆ. ಮತ್ತು ಮಕ್ಕಳಿಗೂ ಕೂಡ ನೀಟಾಗಿ ಚಿಕ್ಕ ಚಿಕ್ಕದಾಗಿ ನಾನು ಹೆಚ್ಚಿದ್ದೀನಲ್ವ, ಹೀಗೆ ಹೆಚ್ಚಿಬಿಟ್ಟು ರೊಟ್ಟಿ ತಿಂದೇ ಇರೋರು ಚಪಾತಿ ಜೊತೆಗೆ ಪಲ್ಯ ಮಾಡಿ ಕೊಡಿ. ಸ್ವಲ್ಪ ಖಾರ ಕಡಿಮೆ ಮಾಡಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಿರುತ್ತೆ. ನನ್ನ ಮಗಂಗಂದ್ರೂ ತುಂಬಾ ಇಷ್ಟ ಈ ಜವಳಿಕಾಯಿ ಪಲ್ಯ, ಬರೇ ಬಾಯಿಂದನೇ ತಿಂತಾನೆ ಅವನು. ಚಪಾತಿ ರೊಟ್ಟಿ ಏನು ಯೂಸ್ ಮಾಡಲ್ಲ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೇಕು. ಹೆಚ್ಕೊಂಡ್ಬಿಟ್ಟು ಇದನ್ನು ಒಂದು ಹಂಚು ಇಡಬೇಕು. ಗ್ಯಾಸ್ ಮೇಲೆ ಹಂಚಿಟ್ಟು ಅದ್ರ ಮೇಲೆ ನೀಟಾಗಿ ಹೀಗೆ ಫ್ರೈ ಮಾಡ್ಕೋಬೇಕು. ನಾನು ಮಾಡ್ತಾ ಇದ್ದೀನಲ್ವ, ಹೀಗೆ ಫ್ರೈ ಮಾಡಬೇಕು. ಇದನ್ನು ಕುದಿಸ್ಬಿಟ್ಟಿನೂ ಕೂಡ ಇದನ್ನೇ ಹಿಚ್ಕಿಬಿಟ್ಟು ಅದನ್ನು ಪಲ್ಯ ಮಾಡ್ತಾರೆ ಕೆಲವರು. ನಾನು ಆ ಥರ ಇಷ್ಟಪಡಲ್ಲ, ಅದರಿಂದ ನಮ್ಮ ಮನೆಯವ್ರಿಗೂ ಇಷ್ಟ ಆಗಲ್ಲ ಆ ಥರ. ಅದರಿಂದ ನನಗೆ ಈ ಥರ ಇಷ್ಟ ಅಂತ ಹೇಳಿಬಿಟ್ಟು ನಾನು ಇದೇ ಥರ ಮಾಡ್ತೀನಿ. ಇನ್ನೊಂದು ಟೈಪ್ ಮಾಡ್ಬೋದು. ನೋಡಿ, ಸ್ವಲ್ಪ ಎಣ್ಣೆ ಹಾಕಿದೆ ಅದು ಫ್ರೈ ಆಗಲಿಕ್ಕೆ. ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಮತ್ತು ಅಲ್ಲಿ ಇಲ್ಲಿ ಸುಟ್ಟು ಸುಟ್ಟು ಗಾಯ ಇರಬೇಕು ಜವಳಿಕಾಯಿ ಮೇಲೆ. ಆವಾಗ ಅದು ಚೆನ್ನಾಗಿ ಬೆಂದಿದೆ ಅರ್ಥ. ನೀಟಾಗಿ ಇದೆ, ಈ ಥರ ಫ್ರೈ ಮಾಡ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ಹೊಸದಾಗಿ ಯೂಟ್ಯೂಬ್ ಮಾಡ್ತಿದ್ರೆ ಯಾರ ಮಾತಿಗೂ ಕಿವಿ ಕೊಡದೆ ನೀವು ವೀಡಿಯೋಸ್ ಏನು ಹಾಕ್ತಿದ್ದೀರಾ ಅದನ್ನು ಹಾಕಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನಾವು ಕಷ್ಟಪಡ್ತಿರೋದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಲ್ವಾ. ಅವರು ಇವರು ಸಬ್ಸ್ಕ್ರೈಬ್ ಮಾಡ್ಕೊಡ್ತೀನಿ, ವ್ಯೂಸ್ ಮಾಡ್ಕೊಡ್ತೀನಿ ಅಂತ ಹೇಳಿದರೆ ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ಯಾಕಂತ ಅಂದರೆ ನಮ್ಮ ಚಾನಲ್ ಬರ್ನ್ ಆಗುತ್ತೆ. ನಾನು ಈಗಲೇ ಹೇಳ್ತೀನಿ, ನಮ್ಮ ಚಾನಲ್ಗೆ ತುಂಬ ಎಫೆಕ್ಟ್ ಆಗುತ್ತೆ ಮುಂದೆ. ಅದರಿಂದ ನಾವು ಇಷ್ಟೆಲ್ಲ ಕಷ್ಟಪಟ್ಟಿದ್ದು ವೇಸ್ಟ್ ಆಗುತ್ತೆ. ಅದರಿಂದ ಹೇಳ್ತಾ ಇದ್ದೀನಿ, ಯಾರೂ ಕೂಡ ಯಾರ ಮಾತಿಗೂ ತಲೆ ಕೆಡಿಸ್ಕೊಳ್ದೆ ನಿಮ್ಮ ವೀಡಿಯೋಸ್ಗಳನ್ನು ಮಾಡ್ತಾ ಹಾಕ್ತಾ ಹೋಗಿ, ಓಕೆನಾ?
ಫ್ರೆಂಡ್ಸ್, ಜವಳಿಕಾಯಿ ಫ್ರೈ ಆದ ನಂತರ ನಾನು ನೋಡಿ ದಪ್ಪ ಮೆಣಸಿಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಅದು ಅಷ್ಟೊಂದು ಖಾರ ಇಲ್ಲ, ಅದರಿಂದ ಜಾಸ್ತಿ ಹೆಚ್ಕೊಂಡಿದ್ದೀನಿ. ನಂತರ ಟೊಮಾಟೊ, ಒಂದೆರಡು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹೆಚ್ಕೊಂಡಿದ್ದೀನಿ. ನಂತರ ನೋಡಿ ಫ್ರೈ ಆಗಿರುವಂಥ ಇದು ಜವಳಿಕಾಯಿ ಹೀಗಿದೆ. ದಪ್ಪ ಮೆಣಸಿಕಾಯಿ ಇದ್ವು ತುಂಬಾ, ಅದರಿಂದ ಜಾಸ್ತಿ ಹೆಚ್ಕೊಂಡೆ, ತುಂಬ ಚೆನ್ನಾಗಿರುತ್ತೆ ಅಂತ. ನಂತರ ನೋಡಿ ಒಂದು ಬಾಣಲೆ ಇಟ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನನಗೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕ್ತಿದ್ದೀನಿ. ಆಲ್ರೆಡಿ ಫ್ರೈ ಮಾಡಿದ್ದೀನಿ ಎಣ್ಣೆ ಒಳಗೆ, ಮತ್ತು ಎಣ್ಣೆ ಹಾಕ್ತಾಯಿದ್ದೀನಿ. ಯಾಕಂದರೆ ನೀರು ಜಾಸ್ತಿ ಹಾಕಲ್ಲ ನಾನು ಇದಕ್ಕೆ, ನೀರು ಹಾಕಿ ಅಷ್ಟೊಂದು ಬೇಯಿಸೋಕ್ಕಾಗಲ್ಲ, ಟೇಸ್ಟ್ ಇರಲ್ಲ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿರ್ತೀನಿ. ಪಲ್ಯಕ್ಕೆ ಎಣ್ಣೆ ಇದ್ರೇ ಸ್ವಲ್ಪ ಟೇಸ್ಟ್ ಇರುತ್ತೆ, ಅಷ್ಟೊಂದು ನೀರು ನೀರು ಅಂಶ ಇದ್ದರೆ ಅಷ್ಟೊಂದು ಟೇಸ್ಟ್ ಇರಲ್ಲ. ನಂತರ ನೋಡಿ ಸ್ವಲ್ಪ ಸಾಸಿವೆನ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಚಟಪಟ ಅಂದ ತಕ್ಷಣ ಕರ್ಬೇವಿನ ಸೊಪ್ಪು ಹಾಕಬೇಕಾಗುತ್ತೆ. ಸೇರಣೆ ಹೇಗೆ ಕೊಡ್ತೀವಿ ಮನೆಯಲ್ಲಿ ಹಾಗೇ ಒಗ್ಗರಣೆ ಕೊಡಬೇಕಾಗುತ್ತೆ. ಸಂತೆಯಲ್ಲಿ ಸಿಗುತ್ತೆ ಫ್ರೆಂಡ್ಸ್, ಬ್ಯಾಂಗ್ಳೂರಿನವ್ರ ಯಾರೇ ನೋಡ್ತಿದ್ರು ಕೂಡ ಸಂತೆಗಳಲ್ಲಿ ಸಿಗುತ್ತೆ. ಇದು ತುಂಬ ಹೆಲ್ದಿ ಇರುತ್ತೆ, ಆರೋಗ್ಯಕರವಾದ ಪಲ್ಯ ಇದು. ನಂತರ ಹೆಚ್ಚಿರ್ತಕ್ಕಂಥ ಮೆಣಸಿಕಾಯಿನ ಹಾಕ್ತಾಯಿದ್ದೀನಿ. ನೋಡಿ, ಜಾಸ್ತಿ ಹಾಕ್ತಿದ್ದೀನಿ ಅಂತ ಅನ್ನಿಸ್ತಿದೆ ನಿಮಗೆ, ಅಷ್ಟೊಂದು ಖಾರ ಇಲ್ಲ ಇದು. ದಪ್ಪ ಮೆಣಸಿನಕಾಯಿ ನಮ್ಮೂರು ಸೈಡ್ದು ಬೋಂಡ ಮಾಡಲಿಕ್ಕೆ, ಮಿರ್ಚಿ ಮಾಡಲಿಕ್ಕೆ ಅಂತ ಬಳಸ್ತಾರೆ ಇದನ್ನು. ತುಂಬ ಚೆನ್ನಾಗಿರುತ್ತೆ. ಚಿಕ್ಕದಾಗಿ ಹೆಚ್ಚಿದ್ದೀನಿ. ಇದು ಸ್ವಲ್ಪ ಬೇಯಬೇಕು, ನೀಟಾಗಿ ಫ್ರೈ ಆಗಬೇಕು. ಮೆಣಸಿನ್ಕಾಯಿ ಹಸಿ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಹಾಗೆ ಫ್ರೈ ಆಗಬೇಕು. ನಂತರ ಅದಕ್ಕೆ ಈರುಳ್ಳಿನ ಹಾಕಬೇಕಾಗುತ್ತೆ.
ಹಸಿಮೆಣಸಿಕಾಯಿ ಹಸಿ ಸ್ಮೆಲ್ ಹೋದ ತಕ್ಷಣವೇ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಬ್ರೌನ್ ಕಲರ್ ಬರಲಿ ಈರುಳ್ಳಿ, ಹಾಗೆ ಫ್ರೈ ಮಾಡಿ. ಇದು ಫ್ರೈ ಆದ ತಕ್ಷಣ ಟೊಮಾಟೊ ಹಾಕಬೇಕು. ನಂತರ ಟೊಮಾಟೊ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಟೊಮಾಟೊ ಕೂಡ ಚೆನ್ನಾಗಿ ಬೇಯಬೇಕು, ಮೆತ್ತ ಮೆತ್ತಗಾಗಬೇಕು, ಹಾಗೆ ಬೇಯಬೇಕು ಟೊಮಾಟೊ. ನಂತರ ಅದಕ್ಕೆ ಜವಳಿಕಾಯಿ ಹಾಕಬೇಕು. ಫ್ರೈ ಆಗಿರುತ್ತೆ ಅಲ್ವಾ ಆಲ್ರೆಡಿ ಜವಳಿಕಾಯಿ, ಅದರಿಂದ ಟೊಮಾಟೊ, ಈರುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ ನೀಟಾಗಿ ಬೆಂದಿದ ಮೇಲೆ ಜವಳಿಕಾಯಿನ ಹಾಕಿದರೆ ನಡೆಯುತ್ತೆ. ಆಲ್ರೆಡಿ ಬೆಂದಿರುತ್ತೆ ಅದು. ಅದರಿಂದ ಈಗ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿದರೆ ಸ್ವಲ್ಪ ಬೇಗ ಬೇಯುತ್ತೆ ಅಂತ ಉಪ್ಪು ಎಷ್ಟು ಬೇಕು ಅಷ್ಟು ಹಾಕ್ತಾಯಿದ್ದೀನಿ. ನಾನು ಅರ್ಧ ಕೆ ಜಿ ಜವಳಿಕಾಯಿ ಪಲ್ಯ ಮಾಡ್ತಿರೋದ್ರಿಂದ ಒಂದೆರಡು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅದು ಕಲ್ಲು ಉಪ್ಪು ಹಾಕ್ತಾಯಿಲ್ಲ, ಸಣ್ಣಗಿರೋ ಉಪ್ಪನ್ನು ಹಾಕ್ತಾಯಿದ್ದೀನಿ ಎರಡು ಸ್ಪೂನಷ್ಟು. ನಂತರ ಸ್ವಲ್ಪ ಅರಿಶಿಣ, ನಂತರ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಎರಡು ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಧನಿಯಾ ಪೌಡ್ರ್ ಹಾಕಿಬಿಟ್ಟು ನೀಟಾಗಿ ಅದನ್ನು ತಿರುಗಿಸ್ಬೇಕು. ಎಲ್ಲ ಮಿಕ್ಸ್ ಆದಮೇಲೆ ಅದನ್ನು ಸ್ವಲ್ಪ ಒಂದೆರಡು ನಿಮಿಷ ಅಷ್ಟು ಬಿಡಬೇಕು. ಬಿಟ್ಟಾದಮೇಲೆ ಜವಳಿಕಾಯಿನ ಹಾಕಬೇಕು. ಫ್ರೆಂಡ್ಸ್, ಯೂಟ್ಯೂಬ್ ಲೈವ್ ಮಾಡ್ತಿರ್ಬೇಕಾದ್ರೆ ಒಬ್ಬರು ಬಂದು ನಿಮಗೆ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಮಾಡ್ಕೊಡ್ತೀನಿ ಮತ್ತು ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ ಹೇಳಿದರು. ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಿದೆ, ವಾಚಿಂಗ್ ಅವರ್ ಆಗಿಲ್ಲ, ಇನ್ನೂ ವೆಯ್ಟ್ ಮಾಡ್ತಾಯಿದ್ದೀನಿ, ಅಷ್ಟರಲ್ಲೇ ಆಗ್ಬೋದು. ಅದರಿಂದ ನಾನು ಲೈವ್ ಮಾಡ್ತಾಯಿದ್ದೀನಿ ಮತ್ತು ಒಳ್ಳೆ ಒಳ್ಳೆ ವೀಡಿಯೋಗಳನ್ನು ಹಾಕ್ತಾಯಿದ್ದೀನಿ ಅಂತ ಹೇಳಿದೆ. ಇಲ್ಲ, ನಿಮಗೆ ಇವತ್ತೇ ಮಾಡಿಕೊಡ್ತೀನಿ ವಾಚಿಂಗ್ ಅವರ್ ಕಂಪ್ಲೀಟ್ ಅಂತ ಹೇಳಿದರು. ನನಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರು ಕೂಡ ಎಷ್ಟಾಗ್ಬೋದು ಅಂತ ಕೇಳಿದ್ದಕ್ಕೆ ಎರಡು ಸಾವಿರ ಮೇಲೆ ಹೇಳ್ತಾ ಇದ್ದಾರೆ. ನಾನು ಎರಡು ಸಾವಿರ ಮೇಲೆ ಅಮೌಂಟ್ ಕೊಟ್ಟು ವಾಚಿಂಗ್ ಅವರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋದು ಯಾಕೆ ಅಂತ ಹೇಳಿ ನಾನು ಅವ್ರನ್ನ ರಿಜೆಕ್ಟ್ ಮಾಡಿದೆ. ನಾನು ಲೈವಲ್ಲಿ ಬರಬೇಡಿ ನೀವು, ನನಗೆ ಅದೆಲ್ಲ ಬೇಕಾಗಿಲ್ಲ ಅಂತ ಹೇಳಿದೆ. ನಿಮಗೆ ಯಾರಾದರೂ ಹಾಗೆ ಏನಾದರೂ ಮಾಡ್ತಾಯಿದ್ರೆ ದಯವಿಟ್ಟು ಹಾಗೆ ವಾಚಿಂಗ್ ಅವರ್ಸ್ನ ಕಂಪ್ಲೀಟ್ ಮಾಡಿಸ್ಕೋಬೇಡಿ ದುಡ್ಡು ಕೊಟ್ಟು. ಯಾಕಂತ ಅಂದರೆ ನಾವು ಕಷ್ಟಪಡ್ತಾ ಇದ್ದೀವಿ, ಎಷ್ಟೆಲ್ಲ ಕಷ್ಟಪಡ್ತೀವಿ ಒಂದು ವಿಡಿಯೋ ಎಡಿಟ್ ಮಾಡಲಿಕ್ಕೆ, ಎಷ್ಟೆಲ್ಲ ಕಷ್ಟಪಟ್ಟು ನಾವು ವೀಡಿಯೋಸ್ನ ಹಾಕ್ತಾಯಿದ್ದೀವಿ. ಯಾ ಜನರು ನಮ್ಮನ್ನ ಯಾವತ್ತೂ ಕೈ ಬಿಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಕೈ ಯಾರೂ ಬಿಡಲ್ಲ ನಮಗೆ, ನಾವು ಮಾಡ್ತಿರುವಂಥ ಕಷ್ಟ ದೇವರಿಗೂ ಗೊತ್ತಿದೆ, ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ವೆಯ್ಟ್ ಮಾಡೋಣ ಅಲ್ವಾ, ವಾಚಿಂಗ್ ಅವ್ರು ಕಂಪ್ಲೀಟ್ ಆಗುತ್ತೆ, ಸಬ್ಸ್ಕ್ರೈಬ್ನು ಕಂಪ್ಲೀಟ್ ಮಾಡ್ಕೊಂಡಿರ್ತೀವಿ. ವಾಚಿಂಗ್ ಅವ್ರು ಕಂಪ್ಲೀಟ್ ಆಗೋವರೆಗೂ ನಾವು ಯಾರ ಮಾತಿಗೆ ತಲೆ ಕೆಡಿಸ್ಕೊಳ್ದೆ ನಮ್ಮ ಕೆಲಸ ಏನಿದೆ ಅದನ್ನು ಮಾಡ್ತಾ ಹೋಗೋಣ. ನಮ್ಮ ಕೆಲ್ ಮನೆ ಕೆಲಸದ ಜೊತೆಗೆ ಇದು ಒಂದು ಕೆಲಸ ಅಂದ್ಕೊಂಡು ನಾವು ಮಾಡ್ತಾಯಿದ್ದೀವಿ, ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನಾವು ನಮ್ಮ ಕಡೆ ಯಾರ ಕಡೆನೂ ಗಮನ ಕೊಡದೆ ನಮ್ಮ ಕೆಲಸನ ನಾವು ಮಾಡೋಣ ಫ್ರೆಂಡ್ಸ್, ಓಕೆನಾ? ಯೂಟ್ಯೂಬರ್ಸ್ ಯಾರೇ ಆಗಿರಲಿ, ಹೊಸಬ್ರು ಯಾರು ಕೂಡ ಯಾರ ಮಾತಿಗೂ ತಲೆ ಕೆಡಿಸ್ಕೋಬೇಡಿ.
ಫ್ರೆಂಡ್ಸ್, ಒಂದು ಚಿಕ್ಕ ಲೋಟದಿಂದ ನೀರು ಹಾಕಿದೆ. ಯಾಕಂತ ಅಂದರೆ ಅದು ಬೆ ಜವಳಿಕಾಯಿ, ಟೊಮಾಟೊ, ಈರುಳ್ಳಿ ಎಲ್ಲವೂ ನೀಟಾಗಿ ಬೇಯಲಿ ಅಂತ ಹೇಳಿ ಹಾಕಿದೆ ಸ್ವಲ್ಪನೇ. ಅದು ನೀರು ಇಂಗಿ ಹೋಗೋವರೆಗೂ ಕೂಡ ಅದನ್ನು ನೀಟಾಗಿ ಬೇಯಿಸಬೇಕಾಗುತ್ತೆ. ಎಣ್ಣೆ ಅಂಶ ಹಾಗೆ ಮೇಲೆ ಕಾಣಬೇಕು, ಹಾಗೆ ಬೇಯಿಸಬೇಕು. ಅದನ್ನು ಚೆನ್ನಾಗಿ ಬೇಯಿಸಬೇಕು. ಚೆನ್ನಾಗಿ ಬೇಯಿಸಿದಾದಮೇಲೆ ನಾನು ಏನು ಮಾಡ್ತೀನಂತ ಅಂದರೆ ಅದಕ್ಕೆ ಗುರಾಳ್ ಪುಡಿ ಹಾಕ್ತಾರೆ ಅಥವಾ ಶೇಂಗಾ ಪೌಡ್ರನ್ನ ಹಾಕ್ತಾರೆ. ನಾನು ಶೇಂಗಾ ಪೌಡ್ರ್ ಮೊದಲೇ ರುಬ್ಬಿಟ್ಕೊಂಡಿದ್ದೀನಿ, ಅದರಿಂದ ಒಂದೆರಡು ಸ್ಪೂನಷ್ಟು ಶೇಂಗಾ ಪೌಡ್ರ್ ಹಾಕ್ತಾಯಿದ್ದೀನಿ. ಎಲ್ಲ ಬೆಂದಿದ್ದಾದಮೇಲೆ ಲಾಸ್ಟಲ್ಲಿ ಹಾಕಿ ಅದನ್ನು ಹಾಗೆ ಇಳಿಸ್ಕೋಬೇಕು ಪಾತ್ರೆನ. ನೋಡಿ, ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟ್ಗೋಸ್ಕರ ಅದನ್ನು ಹಾಕೋದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ಈ ಪಲ್ಯನ ಮಾಡ್ಕೊಂಡು ತಿನ್ನಿ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಕಾಮೆಂಟ್ ಮಾಡ್ತೀರಾ. ಮತ್ತು ಈಗ ತಿಂದಿರೋರು ಯಾರೇ ಆಗಿದ್ದರೆ, ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಕಾಮೆಂಟ್ ಮಾಡಿ ಹೇಗಿದೆ ನಾನು ಮಾಡಿರುವಂಥ ಪಲ್ಯ ಅಂತ. ಟೇಸ್ಟ್ ಅಂತೂ ನೋಡೋಕ್ಕಾಗಲ್ಲ ನಿಮಗೆ ಪಾಪ. ಈಗ ಜಸ್ಟ್ ನೀವು ನೋಡಿ ಹೇಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿ, ನಾನು ಮಾಡಿದ ಸರಿನಾ ತಪ್ಪಾ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ ಫ್ರೆಂಡ್ಸ್. ಯಾರೆಲ್ಲ ನನ್ನ ವೀಡಿಯೋಸ್ನ ಈಗಲೂ ನೋಡ್ತಾ ಇದ್ದು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನನಗೆ ಇನ್ನೂ ಪ್ರೋತ್ಸಾಹ ಕೊಡ್ತಾ ಹೋಗ್ಬೋದು. ನಿಮ್ಮ ಪ್ರೋತ್ಸಾಹದಿಂದ ನಾನು ಹೆಚ್ಚು ಹೆಚ್ಚು ವೀಡಿಯೋಗಳನ್ನು ಮಾಡಲು ಆಸಕ್ತಿ ಹೊಂದಿರುತ್ತೇನೆ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಪಲ್ಯ ಹೇಗಿದೆ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಬಾಯ್.